ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ ಹನ್ನೆರಡನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಇಷ್ಟಾನ್ ಭೋಗಾನ್ ಹಿ ವೋ ದೇವಾಃ ದಾಸ್ಯಂತೆ ಯಜ್ಞಭಾವಿತಾಃ ತೈರ್ದತ್ತಾನ ಪ್ರದಾಯೈಭ್ಯೋ ಯೋ ಭುಂಕ್ತೇಸ್ತೇನ ಏವ ಸಹ. ಯಜ್ಞದಿಂದ ತೃಪ್ತರಾದ ದೇವತೆಗಳು ನಿಮಗೆ ಇಷ್ಟವಾದ ಭೋಗವನ್ನು ನೀಡುತ್ತಾರೆ. ಅವರು ಕೊಟ್ಟಿದ್ದನ್ನು ಅವರಿಗೇ ಕೊಡದೆ ಯಾರು ತಾನೇ ಅನುಭವಿಸುವವನೋ ಅವನು ನಿಜವಾಗಿಯೂ ಕಳ್ಳನೇ ಸರಿ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತನ್ನ ಅದೇ ಚಾಣಕ್ಯದ ಮಾತುಗಳಿಂದ ತಿಳಿಸ್ತಾ ಇದ್ದಾನೆ. ಅವನ ಮಾತು ಇಷ್ಟೇ, ನಾವು ಯಾರಿಂದ ಯಾವ ವಸ್ತುವನ್ನ ಪಡೆದಿರ್ತೇವೋ ಅವರಿಗೆ ಒಂದು ಧನ್ಯವಾದಗಳನ್ನು ಸಮರ್ಪಿಸದೆ ಅಥವಾ ಅವರಿಗೆ ಒಂದು ಆ ವಸ್ತುವಿನ ಸಮರ್ಪಣೆಯನ್ನ ಮಾಡದೆ ಅದನ್ನು ಕೇವಲ ಸ್ವಾರ್ಥಕ್ಕೆ ಬಳಸಿದಲ್ಲಿ ಅದು ನಿನ್ನ ಒಂದು ದುರಭ್ಯಾಸ, ಆ ಮೂಲಕ ನೀನು ಕಳ್ಳ ಅಂತೇಳಿ ಅನ್ನಿಸ್ಕೊಳ್ತೀಯ ಅಂಥೇಳಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಯಾವಾಗ ನಾವು ದೇವರನ್ನ ಯಜ್ಞದ ಮೂಲಕ ಪ್ರಾರ್ಥಿಸುತ್ತೇವೆಯೋ ಆಗ ದೇವರು ನಮಗೆ ಕೇಳಿದ್ದನ್ನ ಅನುಗ್ರಹಿಸ್ತಾನೆ. ಕೇಳಿದರೆ ದೇವರು ಯಾವತ್ತೂ ಕೂಡ ಇಲ್ಲ ಅಂತ ಅನ್ನೋದಿಲ್ಲ. ಅವನು ಕೊಡುವಂಥ ಒಂದಷ್ಟು ಸಮಯ ತಡ ಆಗಬಹುದು, ಆದರೆ ಇಲ್ಲ ಅಂತೇಳಿ ಹೇಳೋಲ್ಲ. ಹಾಗಾಗಿ ನಾವು ಎಷ್ಟಕ್ಕೆ ಯೋಗ್ಯರೋ ಅಷ್ಟನ್ನ ಕೊಟ್ಟೇ ಕೊಡ್ತಾರೆ. ಅವನು ಕೊಟ್ಟದ್ದನ್ನ ಪುನಃ ದೇವರಿಗೆ ನೈವೇದ್ಯ ಮಾಡಿ ನಾವದನ್ನ ಅನುಭವಿಸ್ಬೇಕು. ಎಲ್ಲ ಅವನ ದಯೆಯಿಂದಲೇ ಬಂದದ್ದು. ಕೆರೆಯ ನೀರನ್ನ ಕೆರೆಗೆ ಚೆಲ್ಲಿ ಧನ್ಯರಾಗಿರೋ ಎಂದು ದಾಸರು ಹಾಡುವಂತೆ ಇದೆಲ್ಲ ಅವನಿಂದಲೇ ಬಂದದ್ದು.
ಅನ್ನುವಂಥ ಭಾವನೆ ನಮ್ಮಲ್ಲಿರಬೇಕು. ನಾವು ಅವನಿಗೆ ಕೊಟ್ಟರೆ ಅವನೇನು ಅದನ್ನೆಲ್ಲ ತಿಂದುಬಿಡೋದಿಲ್ಲ. ನಾವು ಕೊಟ್ಟದ್ದನ್ನು ಮತ್ತೂ ಪವಿತ್ರ ಮಾಡಿ ಹಿಂತಿರುಗಿ ಕೊಡ್ತಾನೆ. ನಾವು ಮುಂಚೆ ಆಹಾರವನ್ನು ಅವನ ಮುಂದೆ ಇಡ್ತೇವೆ, ಅದು ಆಗ ಕೇವಲ ಅನ್ನವಾಗಿರುತ್ತೆ. ಆದರೆ ಅವನಿಗೆ, ದೇವರಿಗೆ ನೈವೇದ್ಯವನ್ನು ಮಾಡಿ ಅದನ್ನು ಸ್ವೀಕರಿಸಿದಾಗ, ಅದನ್ನು ಹಿಂದಿರುಗಿ ತಗೊಂಡ್ಕೊಂಡು ಹೋಗ್ತಾ ಇರುವಾಗ ಅದು ಪ್ರಸಾದವಾಗತ್ತೆ. ಹಾಗಾಗಿ ದೊಡ್ಡವ್ರು ಹೇಳ್ತಾರೆ, ಹಾಗೇ ತಿಂದರೆ ಅನ್ನ, ದೇವರಿಗೆ ತೋರಿಸಿ ತಿಂದರೆ ಪರಮಾನ್ನ ಅಂತ. ನಾವು ಮನೆಯಲ್ಲಿ ದೇವರಿಗೆ ದೇವಸ್ಥಾನದಲ್ಲಿ ಕೊಡುವ ನೈವೇದ್ಯಕ್ಕಾಗಿ ಪ್ರಸಾದವನ್ನು ಸಿದ್ಧಪಡಿಸುವಾಗ ಅದು ಕೇವಲ ಒಂದು ಖಾದ್ಯವಾಗಿರುತ್ತೆ, ಒಂದು ತಿಂಡಿಯಾಗಿರುತ್ತೆ. ಆ ತಿಂಡಿಯನ್ನು ನಾವು ದೇವಾಲಯಕ್ಕೆ ತೆಗೆದುಕೊಂಡು ಹೋಗುವಾಗ ಹೀಗೆ ಹೆಸರು ಕಾಳು ಹುಸ್ಲಿ ಮಾಡಿದ್ದೀನಿ ಅಂತಲೋ, ಕಡಲೆಕಾಳು ಹುಸ್ಲಿ ಮಾಡಿದ್ದೀನಿ ಅಂತಲೋ, ಮೊಸರನ್ನ ಮಾಡಿದ್ದೀನಿ ಅಂತಲೋ, ಅವಲಕ್ಕಿ ಮಾಡಿದ್ದೀನಿ ಅಂತಲೋ ಅಂತೇಳಿ ಹೇಳ್ಕೊಂಡು ದೇವಸ್ಥಾನಕ್ಕೆ ತಗೊಂಡು ಹೋಗ್ತೀವಿ. ಆದರೆ ಒಮ್ಮೆ ಅದು ದೇವರಿಗೆ ಅರ್ಪಿತವಾಗಿ ಗರ್ಭಗುಡಿಯಿಂದ ಆಚೆ ಬಂದ ಕೂಡಲೇ ಏನು ಅಂಥೇಳಿ ಕೇಳಿದಾಗ ದೇವರ ಪ್ರಸಾದ ಅಂತ ಹೇಳ್ತೀವಿ ಹೊರತು ಆ ಖಾದ್ಯದ ಹೆಸರಾಗಲಿ ಆ ತಿಂಡಿಯ ಹೆಸರಾಗಲಿ ನಾವು ಹೇಳೋದಿಲ್ಲ. ಅದಾವಾಗ ಕೇವಲ ಪ್ರಸಾದವಾಗಿ ಮಾತ್ರ ಉಳಿಯುತ್ತೆ. ಅದು ಸಮರ್ಪಣೆ ಎಂಬುದರ ಶಕ್ತಿ. ಹಾಗಾಗಿ ಅಂಥ ಪ್ರಸಾದವನ್ನು ನಾವು ಸ್ವೀಕರಿಸಿದಾಗ ನಮ್ಮ ಚಿತ್ತ ಶುದ್ಧಿಯಾಗತ್ತೆ. ಯಾರು ಏನನ್ನೂ ಕೂಡ ಕೊಡದೆ ತಿನ್ನುತ್ತಾನೆಯೋ ಅವನನ್ನ ಕಳ್ಳ ಅಂತೀವಿ. ಕಳ್ಳ ಎಂದರೆ ತನಗೆ ಸೇರಿಲ್ಲದ ವಸ್ತುವನ್ನ ತೆಗೆದುಕೊಳ್ಳೋ ಅಂಥವನು. ದೇವರು ಎಲ್ಲಕ್ಕೂ ಒಡೆಯ, ಅವನು ನಮಗೆ ಅನುಗ್ರಹಿಸಿಕೊಟ್ಟಿರುವಂಥವನು. ನಾವು ಯಾವಾಗ ಅವನಿಗೆ ಅರ್ಪಣೆ ಮಾಡಿ ಅನುಭವಿಸುತ್ತೇವೆಯೋ ಆಗ ಆಹಾರದಲ್ಲಿರುವಂಥ ದೋಷ ನಾಶವಾಗುತ್ತೆ. ಅವನು ಕೊಟ್ಟಂತಹ ವಸ್ತು ನಮ್ಮ ಹತ್ರ ಇರೋವಾಗಲೂ ಕೂಡ ಎಲ್ಲಕ್ಕೂ ಒಡೆಯ ಅವನೇ. ನಾವು ಕೇವಲ ಆ ವಸ್ತುಗಳನ್ನು ಅನುಭವಿಸುತ್ತಿರುವಂಥ ಬಾಡಿಗೆದಾರರು ಎಂಬ ಭಾವ ನಮ್ಮಲ್ಲಿರಬೇಕು. ಅದು ಬಿಟ್ಟು ಅದರ ಮೇಲಿನ ಯಾವುದೇ ಅಧಿಕಾರವಿರಲಿ, ಐಶ್ವರ್ಯವಿರಲಿ, ಪಾಂಡಿತ್ಯವಿರಲಿ, ಇವೆಲ್ಲವೂ ಕೂಡ ಆ ಭಗವಂತನದ್ದೇ. ಅವನು ತನ್ನ ಕೆಲಸವನ್ನು ಮಾಡುವುದಕ್ಕಾಗಿ ಈ ಅಧಿಕಾರ, ಐಶ್ವರ್ಯ, ಪಾಂಡಿತ್ಯವನ್ನೆಲ್ಲ ನನ್ನ ಹತ್ರ ಇಟ್ಟಿದ್ದಾನೆ ಅನ್ನುವಂಥ ಭಾವವನ್ನು ನಾವು ರೂಢಿಸ್ಕೊಳ್ಬೇಕು. ದೇವರು ಕೆಲವು ವೇಳೆ ಅಧಿಕಾರ, ಪಾಂಡಿತ್ಯ ಮುಂತಾದವನ್ನೆಲ್ಲ ಎಲ್ಲರಿಗೂ ಹಂಚುವುದಕ್ಕೆ ಮುಂಚೆ ಒಂದು ಕಡೆ ಸಂಗ್ರಹಿಸಿ ಅನಂತರ ಎಲ್ಲ ಕಡೆಗೂ ಅದನ್ನು ಕಳುಹಿಸ್ತಾನೆ. ನಮ್ಮ ಹೃದಯದಲ್ಲಿ ರಕ್ತ ಎಲ್ಲ ಕಡೆಯಿಂದಲೂ ಬರ್ತದೆ. ಅದು ಬರೀ ತನಗಾಗಿ ಅಂಥೇಳಿ ಭಾವಿಸಿದ್ರೆ ಈ ಹೃದಯ ನಾಶವಾಗಿ ಹೋಗುತ್ತೆ.
ಹೃದಯಕ್ಕೆ ಬಂದಿರುವಂಥ ರಕ್ತವನ್ನ ಮತ್ತೆ ಒತ್ತಡದ ಮೂಲಕ ಒತ್ತಿ ಅದನ್ನು ಹಿಂತಿರುಗಿ ಬೇರೆ ಬೇರೆ ಕಡೆಗೆ ರವಾನಿಸುತ್ತೆ. ಹಾಗೆಯೇ ಸಂಗ್ರಹಿತವಾಗಿರುವಂಥ ವಸ್ತುಗಳನ್ನು ಮತ್ತೆ ದಾನದ ಮೂಲಕ ಹಂಚಿಬಿಡಬೇಕು ಅಂತ ಮಾತು. ಒಂದು ಉದಾಹರಣೆಯನ್ನ ಗೀತಭಾವಧಾರೆ ಎನ್ನುವಂಥ ಪುಸ್ತಕದಲ್ಲಿ ಸ್ವಾಮಿ ಸೋಮನಾಥಾನಂದರವರು ತಿಳಿಸ್ತಾರೆ. ಒಂದೂರಿನಲ್ಲಿ ಮನೆಯ ನಲ್ಲಿಗಳಿಗೆ ನೀರನ್ನು ಒದಗಿಸ್ಲಿಕ್ಕಾಗಿ ಒಂದು ಸ್ವಲ್ಪ ಎತ್ತರದಲ್ಲಿ ನೀರನ್ನು ಸಂಗ್ರಹಿಸುವಂಥ ಒಂದು ದೊಡ್ಡ ತೊಟ್ಟಿಯನ್ನ ಕಟ್ತಾರೆ. ಆ ತೊಟ್ಟಿ ಏನಾದರೂ ಆ ನೀರೆಲ್ಲ ತನಗೇ ಅಂಥೇಳಿ ಭಾವಿಸ್ಬಿಟ್ಟು ಯಾವುದೇ ನಲ್ಲಿಗಳಿಗೆ ನೀರನ್ನ ಸರಬರಾಜು ಮಾಡದೆ ಹೋದರೆ ಆ ದೊಡ್ಡ ತೊಟ್ಟಿ ಅದು ದೊಡ್ಡ ಅಪರಾಧವಲ್ಲ, ಹೌದು ತಾನೇ? ಆ ದೊಡ್ಡ ತೊಟ್ಟಿಯು ದೊಡ್ಡ ಅಪರಾಧವನ್ನೇ ಮಾಡಿದಂತೆ ಸರಿ. ತನ್ನಲ್ಲಿಗೆ ಬರುವುದು ಬೇರೆ ಬೇರೆ ಕಡೆ ಹೋಗಲು ಸರಾಗವಾಗುವುದಕ್ಕೆ ಎಂದು ಆ ನೀರಿನ ತೊಟ್ಟಿ ತಿಳಿದರೆ ಅದು ಆಗ ದೊಡ್ಡ ಮನುಷ್ಯ ಆದಂತೆ, ಅಥವಾ ಒಂದು ದೊಡ್ಡ ಆಂಶಿಕ ಭಾವ ಅದು ಹೊಂದಿದಂತೆ. ಅದರಂತೆಯೇ ಈ ದೇವರು ಹಂಚುವುದಕ್ಕೆ ಮುಂಚೆ ಕೆಲವು ಕಡೆ ಕೆಲವು ವಸ್ತುಗಳನ್ನು ಸಂಗ್ರಹಿಸಿ ಅನಂತರ ಹಂಚುವ ಕೆಲಸವನ್ನ ಮಾಡ್ತಾನೆ. ಭಗವಂತನೇ ಎಲ್ಲದಕ್ಕೂ ಯಜಮಾನ. ಅವನು ನಮ್ಮಲ್ಲಿ ಏನು ಕೊಟ್ಟಿರುವನೋ ಅದೆಲ್ಲ ಅವನದ್ದೇ. ಅವನ ಕೆಲಸವನ್ನ ಮಾಡುವುದಕ್ಕೆ ಇರುವುದು ಅಂಥೇಳಿ ನಾವು ಭಾವಿಸಿದ್ರೆ ಮಾತ್ರ ಧನ್ಯರಾಗ್ತೀವಿ. ಯಾವಾಗ ದೇವರನ್ನ ಮರೆತು ಇದಕ್ಕೆಲ್ಲ ನಾವೇ ಒಡೆಯರು ಎಂಬ ಮುದ್ರೆಯನ್ನ ಒತ್ತುತ್ತೇವೆಯೋ ಆಗ ನಾವು ತಪ್ಪಿತಸ್ಥರು, ಆಗ ನಾವು ಕಳ್ಳರು. ಅದಕ್ಕೆ ಬರುವ ಶಿಕ್ಷೆಯನ್ನ ಅನುಭವಿಸಲೇಬೇಕಾಗತ್ತೆ. ಇದೇ ಒಂದು ವಸ್ತುವನ್ನು ಅನುಭವಿಸುವ ರಹಸ್ಯ ಮರ್ಮ. ಅನುಭವಿಸುವವನಿಗೆ ಈ ಮರ್ಮ ಗೊತ್ತಿರೋದಿಲ್ಲ, ಅದಕ್ಕೆ ದುಃಖ ಪಡ್ತಾನೆ ಅಲ್ವಾ? ಹಾಗಾಗಿ ಯಜ್ಞದಿಂದ ತೃಪ್ತರಾದ ದೇವತೆಗಳು ನಾವು ಬಯಸಿದ ಭೋಗಗಳನ್ನು ಕೊಡುವಂಥವ್ರು. ಈ ಒಂದು ಶ್ರೇಷ್ಠ ಪ್ರಕೃತಿ ನಿಯಮವನ್ನ ಇಲ್ಲಿ ಕೃಷ್ಣ ಪುನರುಚ್ಚರಿಸುತ್ತಿದ್ದಾನೆ. ಈ ಹೇಳಿಕೆಯಲ್ಲಿರುವಂಥ ದೇವ ಮತ್ತು ಯಜ್ಞ ಎಂಬ ಎರಡು ಶಬ್ದಗಳ ಅರ್ಥವನ್ನು ನಾವು ಸೂಚಿಸಿರುವಂತೆ ಬದಲಾಯಿಸಿ ಓದಿದರೆ ಹೇಳಿಕೆಯ ಸತ್ಯವು ಸ್ವವೇದ್ಯವಾಗಿ ಸ್ಪಷ್ಟವಾಗುತ್ತದೆ. ಕೆಲಸ ಮಾಡುವಂಥ ಒಟ್ಟು ಸಾಮರ್ಥ್ಯವನ್ನು ತ್ಯಾಗ ಮನೋಭಾವದಿಂದ ಮತ್ತು ಅರ್ಪಣ ಮನೋಭಾವದಿಂದ ಉಪಯೋಗಿಸಿದರೆ ಸಾಧಕನಿಗೆ ಇಚ್ಛೆಪಟ್ಟ ಕರ್ಮಫಲವು ಲಭ್ಯವಾಗುತ್ತದೆ. ಇದು ನಿಜಕ್ಕೂ ಸತ್ಯವಲ್ಲವೇ? ಹಾಗಾಗಿ ನಾವು ಪಡೆದಿರುವಂಥ ಯಾವುದೇ ವಸ್ತುವನ್ನು ಯಜ್ಞದ ಮೂಲಕ ಅದನ್ನು ಭಗವಂತನಿಗೆ ಸಮರ್ಪಿಸಿದಾಗ ಆತ ನಾವು ಬಯಸಿದ ಭೋಗಗಳನ್ನು ಕೊಡ್ತಾನೆ. ಆದರೆ ಪಡೆಯುವ ವಸ್ತುವನ್ನು ಕೇವಲ ನಮ್ಮ ಸ್ವಾರ್ಥಕ್ಕೆ ಮಾತ್ರ ಬಳಸಿದರೆ, ನನಗೆ, ನನ್ನ ಕುಟುಂಬಕ್ಕೆ, ನನ್ನ ಪರಿವಾರದವರಿಗೆ ಮಾತ್ರ ಎಂಬಂತೆ ಬಳಸಿದರೆ ನಾವು ಈ ಜಗತ್ತಿನಲ್ಲಿ ದೇವರ ಸೃಷ್ಟಿಯ ದೃಷ್ಟಿಯ ಮೂಲಕ ಕಳ್ಳರು.
ಆ ರೀತಿ ಕಳ್ಳನ ಪಟ್ಟ ಬೇಕಾ ನಿಮಗೆ? ಹಾಗಿದ್ರೆ ಮುದ್ದುರಾಮ ಹೇಳಿದಂತೆ ಮಾಡಬೇಕು. ಏನು ಹೇಳ್ತಿದ್ದಾನೆ ಮುದ್ದುರಾಮ, ಕೇಳೋಣ ಬನ್ನಿ. ನೀ ಮುಡಿವೆ ಎಂದೆನುತಾ ಅರಳಿ ನಿಲ್ಲದು ಹೂವು, ನೀ ಮುಡಿವೆ ಎಂದೆನುತ ಅರಳಿ ನಿಲ್ಲದು ಹೂವು, ನೀ ನಗುವೆ ಎಂದೆನುತಾ ಬೀಸದಿ ಎಲರೂ, ನೀನಿರುವೆ ಎಂದೆನುತ ನೆರಳ ನೀಯದು ವೃಕ್ಷ, ನೀನಿರುವೆ ಎಂದೆನುತ ನೆರಳ ನೀಯದು ವೃಕ್ಷ, ನೀಡುವುದೇ ಪರಮಗುಣ ಮುದ್ದುರಾಮ, ನೀಡುವುದೇ ಪರಮಗುಣ ಮುದ್ದುರಾಮ. ಹೂವು ನಾ ಮುಡಿದಕ್ಕೆ ಅಂತಲೇ ಅರಳಿ ನಿಲ್ಲತ್ಯಾ? ಇಲ್ಲ. ನಾನಿದ್ದೀನಿ ಅಂತಲೇ ವೃಕ್ಷ ನೆರಳನ್ನು ಕೊಡಬೇಕು ಅಂಥೇಳಿ ಅರಳಿ ನಿಲ್ತ್ಕೊಳ್ಳುತ್ತಾ? ಇಲ್ಲ. ವೃಕ್ಷ ಇಡೀ ಸಮಾಜಕ್ಕೆ ಒಳಿತಾಗಲಿ, ಇಡೀ ಸಮಾಜಕ್ಕೆ ತಾನು ಹಣ್ಣನ್ನು ನೀಡುವುದರ ಮೂಲಕ, ನೆರಳನ್ನು ನೀಡುವುದರ ಮೂಲಕ ಅದು ತನ್ನ ಪಾಡಿನ ತನ್ನ ಕೆಲಸವನ್ನು ಮಾಡ್ತಾ ಹೋಗುತ್ತೆ ನಿಸ್ವಾರ್ಥವಾಗಿ. ಹಾಗೆ ನಾವು ಕೂಡ ನೀಡುವುದರ ಮೂಲಕ ಪರಮ ಗುಣವನ್ನು ಬೆಳೆಸಿಕೊಂಡಾಗ ಭಗವಂತನ ಮೂಲಕ ನಾವು ಯೋಗಿಗಳಾಗಿ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಗತ್ತೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.